ನೀನು ಯಾಕೆ ಆಲ್ರೆಡಿ ತೆಳ್ಳಗಿದ್ದೀರ, ನಿನ್ಗೆ ಯಾಕೆ ವರ್ಕೌಟು ಅಂದರೆ ನಿನಗೆ ಎನ್ಕರೇಜ್ ಯಾರು ಮಾಡಿಲ್ಲ.
ಹ್ಮ್
ಸ್ಪೋರ್ಟ್ಸ್ ವೇರ್ ಅಂತ ಹೇಳಿದ್ರೆ ಈ ಥರ ಆಗೋದಿಲ್ಲ, ಅಲ್ಲಿ ಹೋಗಿ ಬಿಕಿನಿ ವೇರ್ ಮಾಡಬೇಕು ಸ್ಟೇಜಲ್ಲಿ, ಸುತ್ತಮುತ್ತ ಜನಗಳು ಬಿಕಿನಿ ಹಾಕೊಂಡು ಸ್ಟೇಜ್ ಮೇಲೆ ಇದ್ದಾಳೆ ಅಂತ ಹೇಳಿ ಯಾಕೆ ಹೋಗಿದ್ದಾಳೆ, ಏನು ಕಾಂಪಿಟೇಷನ್ ಅಂತ ನೋಡೋದಿಲ್ಲ.
ಹೌದು ಹೌದು ಹೌದು. ಸೊ ಅಯ್ಯೋ ನಾನು ಈ ಸ್ಟೆಪ್ ತಗೋಬಾರ್ದಿತ್ತೇನೋ ಅಂತ ಎಲ್ಲಾದರೂ ಅನಿಸ್ತಾ?
ರೈಟ್ ಫ್ರಮ್ ಕರಿಯರ್ ಸ್ಟಾರ್ಟ್ ಮಾಡಿದ ಮೇಲಿಂದ ಇಲ್ಲಿ ತನಕನೂ ಫೇಸ್ ಎಲ್ಲ ರೀತಿಯಲ್ಲೂ ಚಾಲೆಂಜ್. ಅದು ಈಗ ಈಗ ನೀವೇ ಅನ್ಕೊಳ್ಳಿ, ನಾನು ಫಿಟ್ನೆಸ್ ಕೋಚ್ ಅಂತ ಅನ್ಕೊ ಹೇಳ್ತೀನಿ, ಇಷ್ಟು ದಪ್ಪ ಇರ್ತೀನಿ, ಹೇಗೆ ಬೇಕೋ ಹಾಗೆ ಬೆಳ್ಕೊಂಡು ಯಾರಾದ್ರೂ ನನ್ನ ಟ್ರಸ್ಟ್ ಮಾಡೋದು.
ಹಾಂ,
ಫಸ್ಟ್ ಆಫ್ ಆಲ್ ಅವರಿಗೆ ಅವರು ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಇನ್ನು ಬೇರೆಯವ್ರನ್ನ ಹೇಗೆ ಮೇಂಟೈನ್ ಮಾಡ್ತಾರೆ ಅದೊಂದು ಡೌಟ್ ಬರುತ್ತೆ.
ಕರೆಕ್ಟ್. ಯಾರೋ ಒಬ್ರು ನಮಗೆ ಸಪೋರ್ಟ್ ಮಾಡೋರು ಇರ್ತಾರೆ.
ಹಾಂ,
ಆ ಥರ ಸಪೋರ್ಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯಾರಿಂದ ಸಿಕ್ತು?
ಫಸ್ಟ್ ಸಪೋರ್ಟ್.
ಹಾಯ್, ಹಲೋ, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ನಮ್ಮ fit and fine special ಪ್ರೋಗ್ರಾಮ್ಗೆ ಇವತ್ತು ಒಂಥರ ಕಳೆ ಕಳೆ ಯಾಕೆ ಗೊತ್ತಾ? ಇವತ್ತಿನ ಸ್ಪೆಷಲ್ ಗೆಸ್ಟ್ ನಮ್ಗೆ ಈ ಪ್ರೋಗ್ರಾಮ್ಗೆ ಕಳೆ ತಂದಿತ್ತು. ಅವ್ರು ಯಾರು ಗೊತ್ತಾ? ನನಗೆ ಹೇಳ್ಕೊಡೋಕೆ ಒಂಥರ ಪ್ರೌಡ್ ಫೀಲ್ ಆಗ್ತಾ ಇದೆ. ಇವರು fitness athlete, professional body builder. Two thousand eighteen ನೈನ್ಟೀನಲ್ಲಿ miss India, ನೈನ್ಟೀನಲ್ಲಿ miss Asia, ಅದೇ ಟೂ ತೌಸಂಡ್ ನೈನ್ಟೀನಲ್ಲಿ ಒಲಿಂಪಿಯಾದಲ್ಲಿ ಟಾಪ್ ಫೈವ್ ಅಲ್ಲಿ ಇಂಡಿಯಾನ ರೆಪ್ರೆಸೆಂಟ್ ಮಾಡಿದವರು. ಸೊ ನನಗಂತೂ ಸಿಕ್ಕಾಪಟ್ಟೆ ಪ್ರೌಡ್ ಅಂತ ಹೇಳಿದೆ. ಸೊ let me welcome ಇವತ್ತಿನ ಸ್ಪೆಷಲ್ ಗೆಸ್ಟ್ Pavi Padukone. ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. Hello, welcome welcome.
Thank you, thank you, thank you,
O, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗೆ. As I told, I feel so proud of you. Actually ಫಸ್ಟ್ಗೆ ನಾನು ನಿಮಗೆ ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ.
thank you.
ಯಾಕೆ ಅಂದರೆ ಈ ಹೆಣ್ಮಕ್ಳು ಅಂತಿದ್ದಂಗೆ ಒಂದಷ್ಟು ಸಿ ಗಂಡ್ಮಕ್ಳೇ ಕೆಲವು ವಿಚಾರಗಳಿಗೆ ಸೀಮಿತ, ಹೆಣ್ಮಕ್ಳು ಇದಕ್ಕೆ ಸೀಮಿತ ಅಂತ ಹೇಳ್ತಾರೆ.
Correct.
But ನಿಮ್ಮ ಅಚೀವ್ಮೆಂಟ್ ಆ್ಯಂಡ್ ಇವತ್ತು ನೀವು ಒಂದು ಜಿಮ್ ಕೂಡ ಹೊಸದಾಗಿ ಓಪನ್ ಮಾಡಿ, ವೆರಿ ರೀಸೆಂಟ್ಲಿ ಟ್ರೈನರ್ ಕೂಡ ಹೌದು, ಓನರ್ ಕೂಡ ಹೌದು, ಒಂದಷ್ಟು achievements. I feel so proud as a girl. ನಿಜವಾಗ್ಲೂ congrats once again.
Thank you, thank you so much, thank you.
ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಪವಿ?
ನನಗೆ ಕರೆಂಟ್ ಫೀಲಿಂಗ್ ಏನು ಅಂತ ಹೇಳಿದ್ರೆ ಸ್ವಲ್ಪ ನರ್ವಸ್ ಇದೆ, ತುಂಬ ಖುಷಿ ಇದೆ ಆ್ಯಂಡ್ ಒಂದು ಎಕ್ಸೈಟ್ಮೆಂಟ್ ಇದೆ ಹೊಸ ಜಿಮ್ ಅಂತ ಹೇಳಿ.
ಓಕೆ,
ಆಮೇಲೆ ಮುಂದೆ ಏನಾಗುತ್ತೆ ಅಂತ ಹೇಳಿ ಒಂದು ಕ್ಯೂರಿಯಾಸಿಟಿ ಕೂಡ ಇದೆ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ ಈಗ.
ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ. ಇಲ್ಲೊಂದು ಏನು ಗೊತ್ತಾ, ಇದು the first time ನನಗೆ ಈ ಎಕ್ಸ್ಪೀರಿಯನ್ಸ್ ಆಗ್ತಿರೋದು. ನನ್ನ ಹೆಸರವ್ರನ್ನೇ ನಾನು ಇಂಟರ್ವ್ಯೂ ಮಾಡ್ತಾ, ಅದು ಆ್ಯಕ್ಚುಲಿ ಒಂಥರ ಖುಷಿ ಇದೆ. ಹೆಂಗೆ ಪವಿ ಅಂತ ಹೆಂಗೆ ಕರಿತೀನಿ ನಾನು ಅಂತ ನಾನು
ನಿಮ್ಮ ಹೆಸರು ಕರ್ದಂಗ ಆಗುತ್ತೆ. ಹೌದು,
ಅಂತ ನಿಮ್ಗೆ ಅದೇ ಅವಾಗಲೇ ನಿಮ್ಮನ್ನು ಕರೆದ ತಕ್ಷಣ ನನ್ಗೆ ಕರೆದಿದ್ದಂಗೆ ಆಯಿತು, ನಿಮ್ ನನ್ನ ಕರೆ
ಆ ನನ್ನ ಕರ್ದಾಗ ನಿಮ್ಮನ್ನ ಕರ್ದಾಗ ಆಗುತ್ತೆ. ಹೌದು,
ಹಾಗೆ. ಸೊ ಆ್ಯಕ್ಚುಲಿ ನಿಜವಾಗ್ಲೂ ಈ ಫಿಟ್ ಆ್ಯಂಡ್ ಫೈನ್ ಅಂತ ಕಾನ್ಸೆಪ್ಟ್ ಬಂದಾಗ ನಾವು ಯಾವುದೇ ಸೆಲೆಬ್ರಿಟಿ ಮೀಟ್ ಮಾಡಿದ್ರು ಅವರ ಲೈಫ್ ಜರ್ನಿ ಬಗ್ಗೆ ತಿಳ್ಕೊಳ್ಳೋ ಒಂದು ಪ್ರಯತ್ನ ಹಾಗೆ ತಿಳ್ಕೊಳ್ತಾ ಇರ್ತೀವಿ.
ಓಕೆ, ಶ್ಯೂರ್.
ಸೊ ಅದೇ ಥರ you have achieved something, as I told you.
ಹಾಂ,
ನಮಗಂತೂ ಸಿಕ್ಕಾಪಟ್ಟೆ ಪ್ರೌಡ್ ಇರುವಾಗ ಸೊ ನಿಮ್ಮ ಬಗ್ಗೆ ತಿಳ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಇದೆ. ಸೊ ಬೇಸಿಕಲಿ ನೀವು ಎಲ್ಲಿಯವರು?
ನಾನು ಹುಟ್ಟಿದ್ದು ಮಂಗಳೂರಲ್ಲಿ. ಅಂದರೆ ನಾನು ಅರ್ಧ ಮಂಗಳೂರು, ಅರ್ಧ ಚಿಕ್ಕಮಗಳೂರು, ಆಮೇಲೆ ಬ್ಯಾಂಗ್ಳೂರು, ಸೊ ಮೂರು ಊರು.
ಹ್ಞೂ ಹಾಂ ಮೂರೂರಲ್ಲಿ ಹುಟ್ಟಿದ್ರಾ?
ಹೌದು,
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹುಟ್ಟಿದಲ್ಲ, ಹುಟ್ಟಿದ್ದು ಸಾರಿ ಹುಟ್ಟಿದ್ದು ಮಂಗಳೂರಲ್ಲಿ, ಬೆಳೆದಿದ್ದು ಮಂಗಳೂರಲ್ಲಿ.
ಓಕೆ Okay
ಆಮೇಲೆ one one portion of studies Chikkamagaluru ಬಂದು ಆಮೇಲೆ ಇಲ್ಲಿ ಬೆಳೆದಿದ್ದು.
ಓಕೆ, ಆಮೇಲೆ ಬ್ಯಾಂಗ್ಳೂರಿಗೆ ಬಂದ್ರಿ.
ಹಾಂ, ಆಮೇಲೆ ಬ್ಯಾಂಗ್ಳೂರಿಗೆ ಬಂದಿದ್ದು.
ಆ್ಯಕ್ಚುಲಿ ನಿಮ್ಮನ್ನು ಫಸ್ಟ್ ನೋಡಿದ ತಕ್ಷಣನೇ ಅಥವಾ ನಿಮ್ಮ ಬಗ್ಗೆ ತಿಳ್ಕೊಂಡಿದ ತಕ್ಷಣ ಎಲ್ರಿಗೂ ಅನ್ಸೋದು ಹೆಂಗೆ ಇವರು ಇಂಟ್ರೆಸ್ಟ್ ಹೆಂಗ್ ಬಂತು ಇವ್ರಿಗೆ, ಹೇಗೆ ಶುರುವಾಯಿತು ನಿಮಗೆ ಫಿಟ್ನೆಸ್ ಮೇಲೆ ಅಂತ.
ಓಕೆ, ನಾನು ಸ್ಪೋರ್ಟ್ಸ್ ಪರ್ಸನ್ ಸ್ಕೂಲು ಕಾಲೇಜಿಂದಾನು.
ಓಕೆ.
ಸೊ ಯಾವಾಗಲೂ ಅಂದರೆ ಕಾಲೇಜ್ ಆದ ತಕ್ಷಣ ಸ್ಪೋರ್ಟ್ಸ್ ಎಲ್ಲ ಇರೋದಿಲ್ಲ. ಸೊ ಏನು ಮಾಡಬೇಕು ಅಂತ ಜಿಮ್ ಜಾಯ್ನ್ ಆಗಿದ್ದು. ಬಟ್ ನಾನು ಯಾವತ್ತೂ ಅನ್ಕೊಂಡಿಲ್ಲ ಇದೊಂದು ಪ್ರೊಫೆಷನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳಿ.
ಹ್ಞೂ
ಬಟ್ ಇದಕ್ಕೆ ಪ್ಯಾಷನ್ ಯಾವತ್ತೂ ಇತ್ತು, Idea ಇರಲಿಲ್ಲ ಈ ಥರ ಒಂದು C ಯಾಕಂದ್ರೆ ನಾನು ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದ್ದವಳು ಯಾವತ್ತು, ಕಾಲೇಜಲ್ಲಿ ಸ್ಕೂಲಲ್ಲಿ ಕೂಡ.
you have no idea you had. Okay. ಹ್ಞೂ
ಸೊ ಹಾಗೆ ಒಂದು ಫಿಟ್ನೆಸ್ ಸ್ಪೋರ್ಟ್ ಕೂಡ ಅಲ್ಲ, ಸೊ ಅದಕ್ಕೆ ಜಾಯ್ನ್ ಆಗಿದ್ದು, ರೆಗ್ಯುಲರ್ ಆಗಿ ವರ್ಕೌಟ್ ಮಾಡ್ಕೊಂಡಿರೋಣ ಅಂತ.
ಹ್ಞೂ
ಬಟ್ ಅದು ಪ್ಯಾಷನ್ ಜಾಸ್ತಿ ಆಗಿ ಪ್ರೊಫೆಷನ್ ಆಯ್ತು ಈಗ.
ಇಲ್ಲಿವರೆಗೂ ಕರ್ಕೊಂಡು ಬಂದು ನಿಲ್ಸಿದೆ.
ಹಾಂ, ನಿಲ್ಸಿದೆ.
ಬಟ್ ಏನು ಅನ್ಸುತ್ತೆ ನಿಜವಾಗ್ಲೂ ಅಂದರೆ, ಒಂದು ಕಡೆ ನಮಗೆ ಹೆಮ್ಮೆ ಅನ್ಸೋದ್ರ ಜೊತೆಗೆ ನಾವು ಸಾಕಷ್ಟು ಜನ ನಮ್ಮ ಸರೌಂಡಿಂಗಲ್ಲಿ ಹೆಣ್ಮಕ್ಳು ನೋಡಿರ್ತೀವಿ, ಒಂದಷ್ಟು ಸಮಸ್ಯೆಗಳು ಫೇಸ್ ಮಾಡಿರೋದಿರ್ಬೋದು.
ಹಾಂ, ಹೌದು, ಹಾಂ,
ಬಟ್ ನೀವು ಈ ಫೀಲ್ಡ್ಗೆ ಬರುವಾಗ ಸಿ ಒಂದು ಬಹಳ ಬೋಲ್ಡ್ ಆಗಿರ್ಬೇಕಾಗತ್ತೆ and ಎಲ್ಲವೂ ಮ್ಯಾಟ್ರ್ ಆಗಿಬಿಡುತ್ತೆ.
correct correct.
So ನಿಮ್ಮ ನೀವು ಫೇಸ್ ಮಾಡಿದಂಥ ಒಂದಷ್ಟು ಚಾಲೆಂಜಸ್ ಏನಿತ್ತು ಅಂತ?
Okay, so first first of all ಏನು ಹೇಳಬೇಕು ಅಂದರೆ ಇದು ಮೇಲ್ ಡಾಮಿನೇಟಿಂಗ್ ಸೊಸೈಟಿ ಅಲ್ವಾ?
ಎಕ್ಸಾಕ್ಟ್ಲಿ.
ಸೊ ಇಲ್ಲಿ ಹುಡುಗಿಯರು ಬಂದ್ಬಿಟ್ಟು ಅವರು ಅವ್ರ ನೇಮ್ನ ಎಸ್ಟಾಬ್ಲಿಷ್ ಮಾಡಿ ಬಿಲ್ಡ್ ಮಾಡಿ ಈ ಲೆವೆಲ್ಗೆ ಬರೋದು ತುಂಬ ಕಷ್ಟ ಇದೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ಜಾಯಿನ್ ಆಗುವಾಗ ನೀನು ಯಾಕೆ ಆಲ್ರೆಡಿ ತೆಳ್ಳಗಿದ್ದೀರಾ, ನಿನ್ಗೆ ಯಾಕೆ ವರ್ಕೌಟು ಅಂದರೆ ನಿನಗೆ ಎನ್ಕರೇಜ್ ಯಾರೂ ಮಾಡಿಲ್ಲ.
ಹ್ಞೂ
ಸೊ ನಾನು ಡೈಲಿ ಇದೆಲ್ಲ ನೋಡ್ಕೊಂಡು ಏನು ಡಂಬಲ್ಸ್ ಹಿಂಗಿದೆ, ಮಷಿನ್ಸ್ ಹಿಂಗಿದೆ, ನಾನಾಗೆ ಸೆಲ್ಫ್ ಸ್ಟಡೀಸ್ ಮಾಡಿಕೊಂಡು ಆಮೇಲೆ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿ ಸೆಮಿನಾರ್ಗೆಲ್ಲ ಹೋಗಿ ಆಮೇಲೆ ಸರ್ಟಿಫಿಕೇಶನ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ.
ಓಕೆ.
ಸೊ ಈವನ್ ಕಾಂಪಿಟೇಷನ್ ಮಾಡುವಾಗ ಇದು ಒಂದು ಪಾರ್ಟ್ ಅಂದರೆ ಸ್ಟಡೀಸ್ ಅಂತ ಹೇಳಿ, ಇನ್ನೊಂದು ಕಾಂಪಿಟೇಷನ್ ಮಾಡುವಾಗ, ಕಾಂಪಿಟೇಷನ್ ಅಂದರೆ ನಾನು ಕಾಂಪಿಟ್ ಅಂದರೆ ಟೂ ತೌಸಂಡ್ ಫಾರ್ಟೀನ್ ಫಿಫ್ಟೀನಲ್ಲೆಲ್ಲ ಸ್ಟಾರ್ಟ್ ಮಾಡಿದ್ದು ವೆಯ್ಟ್ ಟ್ರೈನಿಂಗ್, ಸಾರಿ ಅದಿದೆ.
ಹ್ಞೂ
ಆಮೇಲೆ ಆ ಟೈಮಲ್ಲಿ ಹುಡುಗಿ ಇದ್ದಿದ್ದೇ ಕಡಿಮೆ, ಈಗ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಜಿಮ್ಮಿಗೆ ಹೋಗೋದು ಅದೆಲ್ಲ.
ಹ್ಞೂ ಕರೆಕ್ಟ್.
ಸೊ ನಾನು ಸ್ಟಾರ್ಟ್ ಮಾಡುವಾಗ ತುಂಬ ರೇರ್.
ಓಕೆ, ನೀವು ಯಾವ ವರ್ಷ ಸ್ಟಾರ್ಟ್ ಮಾಡಿದ್ದು?
ಸೊ ಜಿಮ್ಮಲ್ಲಿ ಒಂದು ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ, ಅಂದರೆ ಪ್ರಾಪರಾಗಿ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಬಟ್ ಫಿಫ್ಟೀನಿಂದ ವರ್ಕೌಟ್ ಮಾಡ್ತಿದ್ದೆ ಕಾಲೇ ಅದೇ ಕಾಲೇಜಿಂದನೂ ನಾನು ಸ್ಪೋರ್ಟ್ಸಲ್ಲಿ ಇದ್ದಲ್ಲ, ಸೊ ಕಾಲೇಜ್ ಜಿಮ್ಮಲ್ಲೇ ಸುಮ್ಮನೆ ವರ್ಕೌಟ್ ಮಾಡ್ಕೊಂಡು ಏನಂತ ಗೊತ್ತಿರಲಿಲ್ಲ, ಬಟ್ ವರ್ಕೌಟ್ ಮಾಡ್ತಾ ಇದ್ದೆ.
ಹ್ಞೂ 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 ಓಕೆ.
ಸೊ ಆವಾಗ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಅದೇ ಈಗ ನಾನು ಹೇಳ್ದಂಗೆ ನೆಕ್ಸ್ಟು ಕಾಂಪಿಟೇಷನ್ ಅಂತ ಬಂದಾಗ ಕಾಂಪಿಟೇಷನಲ್ಲಿ ತುಂಬ ಜನ ಹುಡುಗಿಯರು ಕಡಿಮೆ ಅಂದರೆ ಕಡಿಮೆ.
ಹ್ಞೂ
ಸೊ ಆ ಸ್ಟೇಜಲ್ಲಿ ನೀವು ನಾನು ಹೇಳ್ದಂಗೆ ಸ್ಪೋರ್ಟ್ಸ್ ವೇರ್ ಅಂತ ಹೇಳಿದ್ರೆ ಈ ಥರ ಆಗೋದಿಲ್ಲ, ಅಲ್ಲಿ ಹೋಗಿ ಬಿಕಿನಿ ವೇರ್ ಮಾಡಬೇಕು ಸ್ಟೇಜಲ್ಲಿ.
ಹೌದು ಹೌದು ಹೌದು.
ಸೊ ಬಿಕಿನಿ ಅಂತ ಹಾಕಿದಾಗ ಸ್ಪೆಷಲಿ ಸೌತ್ ಇಂಡಿಯನ್ಸ್ಗೆ ಇದು ಕಷ್ಟ. ಸೊ ನಾರ್ತ್ ನಾರ್ತ್ ಇಂಡಿಯನ್ಸ್ಗೆ ಲೈಕ್ ಫ್ಯಾಮಿಲಿಯವ್ರು ಸಪೋರ್ಟ್ ಮಾಡ್ತಾರೆ, ಮನೆಯಿಂದ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಞೂ They accept, ಹೌದು.
ಬಟ್ ಸೌತ್ ಇಂಡಿಯನ್ ಅಂದರೆ ಅಲ್ಲೂ ಸ್ವಲ್ಪ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಹುಡುಗಿಯರಿಗೆ, ಬಟ್ ಕಂಪ್ಯಾರಿಟಿವ್ಲಿ ನಮಗೆ ಸ್ವಲ್ಪ ಜಾಸ್ತಿ restrictions.
Restriction ಜಾಸ್ತಿ.
So first came from family, ಅಂದರೆ ಮನೆಯಿಂದಲೇ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇತ್ತು.
ಶುರುವಾಯಿತು.
ಆಮೇಲೆ ಅಲ್ಲಿಂದ ಆದ ತಕ್ಷಣ ಸುತ್ತಮುತ್ತ ಜನಗಳು ಬಿಕಿನಿ ಹಾಕೊಂಡು ಸ್ಟೇಜ್ ಮೇಲೆ ಇದ್ದಾಳೆ ಅಂತ ಹೇಳಿ, ಯಾಕೆ ಹೋಗಿದ್ದಾಳೆ, ಏನು ಕಾಂಪಿಟೇಷನ್ ಅಂತ ನೋಡೋದಿಲ್ಲ.
ಹೌದು.
ಎಂಡ್ ಆಫ್ the day ಇದನ್ನೇ ಹೇಳೋದು, ಬಿಕಿನಿ ಹಾಕೊಂಡು ಸ್ಟೇಜಲ್ಲಿ ಇದ್ಲು ಅಂತ ಹೇಳಿ.
It's okay, ಹೌದು.
ಸೊ ಏನು ರೀಸನ್ನು, ಯಾವ ಕಾರಣಕ್ಕೋಸ್ಕರ ಹಾಕಿರೋದು ಅಂತ. ಮತ್ತೆ ಆ ಸ್ಪೋರ್ಟ್ ಅದನ್ನೇ ಡಿಮ್ಯಾಂಡ್ ಮಾಡುತ್ತೆ. ನೀವು ಸಾರಿ ಹೋಗಿ ನಿಂತ್ಕೊಂಡು ಜೀನ್ಸ್ ಪ್ಯಾಂಟ್ ಹಾಕೊಂಡು ಮಾಡ್ಲಿಕ್ಕಾಗಲ್ಲ.
ಹ್ಮ್. ಹ್ಮ್.
So right from the career start ಮಾಡಿದ ಮೇಲಿಂದ ಇಲ್ಲಿ ತನಕನೂ ಫೇಸ್ ಎಲ್ಲ ರೀತಿಯಲ್ಲೂ ಚಾಲೆಂಜ್ ಇದ್ದೇ ಇದೆ, ಹ್ಮ್ ಸ್ಟ್ರಗಲ್ ಎಲ್ಲ ಇದೆ.
ಸಾಕಷ್ಟು ಸ್ಟ್ರಗಲ್ಸ್, ಹರ್ಡಲ್ಸ್. ಎಲ್ಲಿ ನಿಮಗೆ ಭಾಳ ಹಿಂಸೆ ಅಂತ ಅನಿಸ್ತು, ಅಯ್ಯೋ ನಾನು ಈ ಸ್ಟೆಪ್ ತಗೋಬಾರ್ದಿತ್ತೇನೋ ಅಂತ ಎಲ್ಲಾದರೂ ಅನಿಸ್ತಾ?
ಇಲ್ಲ, ಈ ಥರ ನನ್ಗೆ ಯಾವತ್ತೂ ಅನಿಸಿಲ್ಲ.
ಸರಿ.
ಅಂದರೆ ನನಗೆ ಸ್ಟ್ರಗಲಿಂಗ್ ಇತ್ತು, ನೀವು ಹೇಳ್ದಾಗೆ ಹಿಂಸೆ ಕೂಡ ಆಯಿತು, ಬಟ್ ಯಾವತ್ತೂ ರಿಗ್ರೆಟ್ ಮಾಡಿಲ್ಲ ಯಾಕಾದರೂ ಇದು ಮಾಡಿದೆ ಅಂತ ಹೇಳಿ.
ಹ್ಮ್. ಹ್ಮ್.
Because ಈ ಪ್ರಾಸೆಸ್ಸು, ಈ ಜರ್ನಿ ನನಗೆ ತುಂಬ ಇಷ್ಟ ಆಯಿತು, ಚಾಲೆಂಜಿಂಗ್ ಕೂಡ.
Okay,
So I always love this journey.
very nice. But ಇಲ್ಲೆಲ್ಲಾದರೂ ಯಾರದೇ ಅವಮಾನಗಳಿರಲಿ, ಬೇಡ ಅಂತ ಹೇಳಿದ್ರು, ಇನ್ಸಲ್ಟ್ ಮಾಡಿದ್ರು, ಎಷ್ಟೇ ವಿಚಾರಗಳು ಬಂದ್ರೂ ನಮ್ಮ ವಿಚಾರ ಅಂತ ಬಂದಾಗ ಯಾರೋ ಒಬ್ಬರು ನಮಗೆ ಸಪೋರ್ಟ್ ಮಾಡೋರು ಇರ್ತಾರೆ.
ಹಾಂ,
ಆ ಥರ ಸಪೋರ್ಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯಾರಿಂದ ಸಿಕ್ತು?
ಫಸ್ಟ್ ಸಪೋರ್ಟ್ ನನ್ನ ಅಮ್ಮನೇ. Like she is always there, ಏನೇ ಇದ್ರೂ ಸಪೋರ್ಟ್ ಮಾಡಿದ್ದಾರೆ.
okay, ಗ್ರೇಟ್. ಈ ಥರ ವಿಚಾರಕ್ಕೆ ಅಮ್ಮಂದ್ರ ಸಪೋರ್ಟ್ ಮಾಡಿದ್ರೆ it's great.
ಯಾರಾದರೂ ಸಪೋರ್ಟ್, Correct correct. ಆಮೇಲೆ ನನ್ನ ತಂಗಿ ಕೂಡ, ಸೊ ಅವಳು ಕೂಡ ಸಪೋರ್ಟ್ ಮಾಡಿದ್ದಾಳೆ.
ಓಕೆ.
ಈವನ್ ಕಾಂಪಿಟೇ ಅದು ಟಫ್ ಫೇಸ್. ನೀವು ರೆಗ್ಯುಲರ್ ಆಗಿ ಜಿಮ್ಮಿಗೆ ಬಂದುಬಿಟ್ಟು ವರ್ಕೌಟ್ ಮಾಡೋದೇ ಬೇರೆ, ನೀವು ಒಂದು ಕಾಂಪಿಟೇಷನ್ಗೆ ರೆಡಿ ಆಗೋ ಫೇಸೇ ಬೇರೆ.
ಹ್ಮ್. ಹ್ಮ್.
ಸೊ ಅದೊಂಥರ ಟಫ್ ಫೇಸ್. ಆ ಫೇಸಲ್ಲಿ ಎಲ್ಲ ಸಪೋರ್ಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಫ್ಯಾಮಿಲಿ ಲೇಟರ್ ಅವರಿಗೂ ಅರ್ಥ ಆಯಿತು, ಸೊ ಅವರು ಸಪೋರ್ಟ್ ಮಾಡಿದ್ದಾರೆ.
ಓಕೆ. ಈಗ ಇಷ್ಟೆಲ್ಲ ಅಚೀವ್ ಮಾಡಿದ್ರಿ ಅಂದರೆ ಫ್ಯಾಮಿಲಿ ಆಬ್ವಿಯಸ್ಲಿ ಅವ್ರ ಸಪೋರ್ಟ್ ಇದ್ದಾಗಲೇ ಇಷ್ಟು ಖುಷಿಯಾಗಿ ನೀವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ.
ಹಾಂ, ಕರೆಕ್ಟ್ ಕರೆಕ್ಟ್.
ಬಟ್ ನಿಮ್ಮ ಒಂದು ಲೈಫ್ ಸ್ಟೈಲ್ನ ನಾನು ಗಮನಿಸ್ತಾ ಇದ್ದರೆ ತುಂಬ ಎಂಗೇಜಿಂಗ್ ಆಗಿರ್ತೀರಾ ಅಂತ ನನಗನ್ಸುತ್ತೆ.
ಹಾಂ
How do you manage your time ಅಂತ, ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗಿರುತ್ತೆ?
ಹಾಂ. ಸೊ ಫಸ್ಟು ಪ್ರಿಯಾರಿಟೀಸ್ನ ಸೆಟ್ ಮಾಡ್ತೀನಿ ನಾನು.
ಹ್ಞೂ.
ಅಂದರೆ ಈಗ ಫಸ್ಟು ನನಗೆ ಏನು, ಫಸ್ಟು ನಂದು ಕೆಲಸ ಅಂದರೆ ಕೋಚಿಂಗ್, ನೆಕ್ಸ್ಟು ನಂದು ವರ್ಕೌಟು.
ಹ್ಞೂ.
ಸೊ ಅದಕ್ಕೆ ಟೈಮ್ ಇದು ಮಾಡ್ತೀನಿ.
ಓಕೆ.
ಸೊ ಮೇಜರ್ ನಂದು ದಿನದಲ್ಲಿ ಒಂದು ಫಿಫ್ಟೀನ್ ಅವರ್ಸ್ ಇದಕ್ಕೆ ಹೋಗುತ್ತೆ, ನಂದು ವರ್ಕೌಟು ಮತ್ತು ನಂದು ಟ್ರೈನಿಂಗ್, ಅಂದರೆ ಕ್ಲೈಂಟ್ಸ್ ಟ್ರೈನಿಂಗ್.
ಓಕೆ.
ಅದು ಬಿಟ್ಬಿಟ್ಟು ಏಯ್ಟ್ ಒಂದು six to eight hours sleep ಅಂತ ಹೇಳಿ.
ಹ್ಞೂ.
ಸೊ ವೀಕೆಂಡಲ್ಲೆಲ್ಲ ಎಲ್ಲಾದರೂ ಹೋಗಬೇಕು, ಸೋಷಲೈಸ್ ಆಗಬೇಕು ಅಂದರೆ ಪಾರ್ಟೀಸ್ಗೆ ಹೋಗ್ತೀನಿ.
ಹ್ಞೂ. ಹ್ಞೂ.
ಬಟ್ ನಂದು ಏನು ಪ್ರಿಯಾರಿಟೀಸ್ ಇದೆ ಅದೆಲ್ಲ ಮುಗಿಸ್ಕೊಂಡೆ, ಎಲ್ಲೂ ಕಾಂಪ್ರಮೈಸ್ ಮಾಡಲ್ಲ.
ಹ್ಞೂ. ಓಕೆ.
ಸೊ ಇವಾಗ ನನಗೆ ಟೆಂಪಲ್ಗೆ ಹೋಗಬೇಕು ಅಂದರೆ ಫಸ್ಟ್ ಪ್ರಿಯಾರಿಟಿ ಅಲ್ಲಿಗೆ ಕೊಡ್ತೀನಿ. ಆಮೇಲೆ workout, temple and training, rest, ಆಮೇಲೆ ಹೋಗಬೇಕು ಅಂತ ಅನಿಸಿದಾಗ ಅದೇ it's all about priorities.
ಹ್ಞೂ.
First ಅದಕ್ಕೆ ಟೈಮ್ ಕೊಟ್ಟು ಉಳಿದ್ರೆ ಆಮೇಲೆ ಬೇರೆದು ನೋಡ್ಬೋದು.
Yes. You never feel stressed?
ಸ್ಟ್ರೆಸ್ಸು ಅಂತ ಆ ಥರ ಅನಿಸ್ಲಿಲ್ಲ ಯಾವತ್ತು.
ಮ್ಯಾನೇಜ್ ಮಾಡೋಕ್ಕೆ.
ಮ್ಯಾನೇಜ್ ಮಾಡ್ಲಿಕ್ಕೆ ಯಾವತ್ತು ಅದೇ ಎಲ್ಲಾದ್ರೂ ಸ್ಟ್ರೆಸ್ ಅಂತಿರುವಾಗ ಆ ಪಾರ್ಟನ್ನ ಬಿಟ್ಬಿಡ್ತೀನಿ. ಸೊ ನಂದು ಮೇನ್ ಏನಿದೆ ಕೆಲಸಗಳು
ಮ್ಯಾಕ್ಸಿಮಮ್ ಏನು ಸ್ಕಿಪ್ ಮಾಡ್ತೀರಾ ನೀವು ಈ ಥರ ಎಲ್ಲ ಒಟ್ಟಿಗೆ ಬಂದಾಗ schedules?
ಅದೇ ಈಗ ಆಚೆ ಹೋಗೋದು, ಫ್ರೆಂಡ್ಸ್ನ ಮೀಟ್ ಮಾಡೋದು, ಸೊ ಈಗ ಶಾಪಿಂಗಿಗೆ ಅಂತ ಅಥವಾ ಟ್ರಿಪ್ ಅಂತ, ಹಾಂ ಟ್ರಿಪ್ಪಿಗೆ ಟ್ರಿಪ್ಪಿಗೆ ಹೋಗೋದು ಅಂತ ಅಥವಾ ಹಾಲಿಡೇಗೆ ಹೋಗೋದು ಅಂತ ಆ ಥರ ಇದ್ದಾಗ ಅದನ್ನು ಸ್ಕಿಪ್ ಮಾಡಿಬಿಡ್ತೀನಿ.
ಹ್ಞೂ so you compromise with that. ಹಾಂ. ಹ್ಞೂ. ಆ್ಯಂಡ್ ನಾನು ಇನ್ನೊಂದು ಕೇಳ್ಪಟ್ಟೆ ನಿಮ್ಮ ಬಗ್ಗೆ, ಬೆಳಗ್ಗೆ ಮೂರು ಗಂಟೆಗೆ ಎದ್ದೇಳ್ತೀರಾ ಅಂತ.
ಹೌದು.
ಹೆಂಗೆ ಸಾಧ್ಯ ಇದು? ಏಳು ಗಂಟೆ ಆದರೂ ನಾವು ಹಿಂಗೆ ತಿರುಗಿ ಹಿಂಗೆ ತಿರುಗಿ ಹೆಂಗೆ ಎದ್ದೇಳಕ್ಕೆ ಒಂದು ನೂರಷ್ಟು ಸರಿ ಅನ್ಸ್ಕೊಂಡೆ ಎದ್ದೇಳಬೇಕು. ಸೊ ನೀವು ಹೆಂಗೆ ಅಂತ ಹೆಂಗೆ ನಿಮ್ಮ ಮೈಂಡನ್ನು ಅಷ್ಟು ಸೆಟಪ್ ಮಾಡಿದ್ದೀರಾ?
ಅದೇ ಇನಿಷಿಯಲಿ ನನಗೂ ಕೂಡ ಕಷ್ಟ ಆಯಿತು, ಯಾಕಂದ್ರೆ ನಂದು ಲೈಫ್ ಸ್ಟೈಲ್ ಆಗಿದೆ.
ಹ್ಞೂ
ನಂದು ಫಸ್ಟ್ ಟ್ರೈನಿಂಗೇ ಫೈವ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಫೈವ್ ಅಂದರೆ ನಾನಿಲ್ಲಿ ಒಂದು ಫೋರ್ ಫಾರ್ಟಿ ಫೈವ್ ಹಾಗೆ ಬರಬೇಕು.
ಹ್ಞೂ
ಸೊ ಅಂದರೆ ಅದೆಲ್ಲ ಅಗೇನ್ ಸೆಟ್ ಮಾಡ್ಕೊಳ್ತೀನಿ. ಫೋರ್ ಫಾರ್ಟಿ ಫೈವ್ಗೆ ಬರಬೇಕು ಅಂದರೆ ಬೇಗ ಎದ್ದು ರೆಡಿಯಾಗಿ ಪೂಜೆ ಮಾಡಿ ನಂದು ಮೀಲ್ ಒಂದು ಸೆಟ್ ಅಂದರೆ meal one two days meal two meals ready ಮಾಡಿಬಿಟ್ಟು ಬರಬೇಕು ಅಂದರೆ ಅಷ್ಟು ಗಂಟೆಗೆ ಏಳಲೇಬೇಕು, ಮೂರು ಕಾಲು ಮೂರುವರೆಗೆ.
ಹ್ಞೂ
ಆಮೇಲೆ ಅದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಇವಾಗ.
ನಾವು ಮಲಗಿದ ಎದ್ದೇಳೋರೆ ಇಪ್ಪತ್ನಾಲ್ಕು ಗಂಟೆ ಸಾಕಾಗಲ್ಲ ಅಂತ ಹೇಳ್ತಿದ್ದೀವಿ. ನೀವು ಇಪ್ಪತ್ನಾಲ್ಕು ಗಂಟೆನೂ ಇಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡ್ತಿದ್ದೀರಾ ಅಂದರೆ ಹೆಂಗೆ ಸಾಧ್ಯ ಅನ್ನೋದೇ ನನಗೆ ಬಿಗ್ ಕ್ವೆಶನ್. ಆ್ಯಕ್ಚುಲಿ ಇದು ಹೆಂಗಾಗುತ್ತೆ? ಈಗ ನೋಡಿ, ನಿಮಗೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಾವು ಆಚೆ ಹೋಗಬೇಕು, ಫ್ರೆಂಡ್ಸ್ ಮೀಟ್ ಆಗಬೇಕು, ಎಂಜಾಯ್ ಮಾಡಬೇಕು.
ಕರೆಕ್ಟ್.
ಬೇರೆಯವ್ರು ನೋಡಿದಾಗ ನಿಮ್ಗೆ ಅನ್ಸಲ್ವಾ ಹಂಗೆ, ಹೆಂಗೆ ಈ ಥರ ಫಿಕ್ಸ್ಡ್ ಆಗಿ ಇಷ್ಟೆಲ್ಲ ಮಾಡ್ತೀರಾ ಅಂತ?
ಅಂದರೆ ನಂದು ಮೇಜರ್ ಇಂಟ್ರೆಸ್ಟೇ ಇದು.
ಹ್ಞೂ
ಸೊ ಅಂದರೆ ನನಗೆ ಅಂದರೆ ಪಾರ್ಟೀಸ್ಗೆ ಹೋಗ್ತೀನಿ, ಹೋಗಲ್ಲ ಅಂತಲ್ಲ, ಬಟ್ ಮೇಜರ್ ಇಂಟ್ರೆಸ್ಟ್ ಇದು ನಂದು.
ಹ್ಞೂ
ಸೊ ಇದು ಇದು ಮಾಡ್ತಿರುವಾಗ ನನಗೆ ಬೇ ಪಾರ್ಟ್ ಅವರು ಮಾಡ್ತಾ ಇದ್ದಾರೆ ನಂಗೆ ಮಾಡಬೇಕು ಅಂತ ಏನು ಅನ್ಸೋದಿಲ್ಲ.
ನಿಮ್ಗೆ ಇದ್ರಲ್ಲಿ ಖುಷಿ ಜಾಸ್ತಿ ಸಿಗುತ್ತೆ ಅದು ಆ್ಯಕ್ಚುಲಿ.
ಇದ್ರಲ್ಲಿ ಖುಷಿ ಜಾಸ್ತಿ ಇದೆ. ಸೊ ಕ್ಲೈಂಟ್ಸ್ ಟ್ರೈನಿಂಗಲ್ಲಿ ನನಗೆ ಅದೊಂದು ಟ್ರಾನ್ಸ್ಫಾರ್ಮೇಷನು, ಅವ್ರದ್ದು ಒಂದು ಹ್ಯಾಪಿನೆಸ್ಸು, ಸೊ ಅದೆಲ್ಲ ನನಗೆ ಖುಷಿ ಇದೆ ಅದು.
ಸೊ ಹಂಗಾದ್ರೆ ಇನ್ ಅ ಡೇ ನೀವು ಎಷ್ಟು ಜನರಿಗೆ ಟ್ರೈನ್ ಮಾಡ್ತೀರಾ?
ಹಾಂ, ಸೊ ಆಟ್ the moment ಈಗ ಒಂದು ಹನ್ನೆರಡರಿಂದ ಹದಿಮೂರು ಜನಕ್ಕೆ ಮಾಡ್ತಾ ಇದ್ದೀನಿ, ಅಂದರೆ ಪರ್ಸನಲ್ ಆಗಿ.
ಹ್ಞೂ ಹ್ಞೂ
So almost twelve to fifteen hours ಅಲ್ಲಿಗೆ ಹೋಗುತ್ತೆ ಫುಲ್ ಡೇ ಫುಲ್ ಡೇ.
ಓಕೆ, ಹಾಂ.
ಆಮೇಲೆ ನಂದು ಟ್ರೈನಿಂಗ್ ಇರುತ್ತೆ, ಅದೊಂದು two two and half hours ಇರುತ್ತೆ.
ಹ್ಞೂ
ಸೊ ಮೋಸ್ಟ್ಲಿ ನಂದು ಎಲ್ಲ ಟೈಮ್ ಅಲ್ಲಿಗೆ ಹೋಗುತ್ತೆ. ಆಮೇಲೆ ಮಲಗೋದು, ಆಮೇಲೆ ಆಚೆ ಹೋಗೋದು, ಆ ಥರ.
ಹಾಗೆ. ಸೊ ಆದರೂ ನನ್ಗೆ ಈ ಒಂದು ವಾರ ವಾರದಿಂದ ಅಂದರೆ ಫ್ರಮ್ this week ನಿಮಗೆ ರೆಸ್ಪಾನ್ಸಿಬಿಲಿಟಿ ಮತ್ತಷ್ಟು ಜಾಸ್ತಿ ಆಗಿದೆ ಅಂತ ಅನ್ಸುತ್ತಲ್ಲ?
ಹಾಂ, ಹೌದು ಹೌದು ಹೌದು
ಆವರೆಗೂ ನಿಮ್ಗೆ ಇದ್ದಿದ್ದ ಜವಾಬ್ದಾರಿಗಳೇ ಬೇರೆ, ಬಟ್ ಈಗ ನಿಮ್ಮದೇ ಆದಂಥ ಓನ್ ಆಫ್ ಅಂದರೆ ಜಿಮ್ ಇದೆ, ಮೇಂಟೈನ್ ಮಾಡಬೇಕು, ಕ್ಲೈಂಟ್ಸ್ ಕಡೆ ಗಮನ ಕೊಡಬೇಕು, you have to run this.
ಹೌದು. ಜಿಮ್, ಹಾಂ, ಕರೆಕ್ಟ್ Correct.
ಹೆಂಗಿದೆ ನಿಮ್ಮ ಮೈಂಡ್, ಹೆಂಗೆ ರನ್ ಆಗ್ತಿದೆ ಈಗ ಪ್ರೆಸೆಂಟಲ್ಲಿ?
ಅದೇ ಈಗ ಮುಂಚೆ ಆದ್ರೆ ಏನಂದ್ರೆ ನಾನು ಫ್ರೀಲ್ಯಾನ್ಸಿಂಗ್ ಮಾಡ್ತಾ ಇದ್ದೆ, ಅಲ್ಲಿ ಹೋಗಿ ಅವ್ರದ್ದಷ್ಟೇ ಟ್ರೈನಿಂಗ್ ಮಾಡ್ಕೊಂಡು ಬರ್ತಾ ಇದ್ದೆ.
ಹ್ಞೂ ಹಾಂ,
ಇವಾಗ ಏನು ಅಂದ್ರೆ ಒಂದು ಸಣ್ಣ ಏನಾದ್ರು ಇಶ್ಯೂ ಆದ್ರೆ ಎಲ್ಲ ನಾನೇ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು.
ಕರೆಕ್ಟ್.
ಈ ಲೈಟ್ ವರ್ಕ್ ಆಗಿಲ್ಲ, ಮ್ಯೂಸಿಕ್ ಸಿಸ್ಟಮ್ ವರ್ಕ್ ಆಗ್ತಿಲ್ಲ, ಡಸ್ಟ್ ಇದೆ, ಟೈಮಿಗೆ ಸರಿಯಾಗಿ ಎಂಪ್ಲಾಯಿ ಬರಲಿಲ್ಲ.
ಹ್ಞೂ
ಸೊ ಅದೆಲ್ಲ ಪ್ರೆಷರ್ ಇದೆ, ಪ್ರೆಷರ್ ಇದೆ ಅನ್ಡೌಟೆಡ್ಲಿ, ಸ್ಟ್ರೆಸ್ ಕೂಡ ಇದೆ, ಆಮೇಲೆ ರೆಸ್ಪಾನ್ಸಿಬಿಲಿಟಿ ಇದೆ.
ಹಾಂ,
ಆ್ಯಂಡ್ ಒಂದು ಏನು ಅಂದರೆ ಇದು ನನ್ನ ಈ ಜರ್ನಿನ, ಈ ಫೇಸನ್ನ ಹ್ಯಾಂಡಲ್ ಮಾಡಬೇಕು ಅಂತ ಒಂದು ಎಕ್ಸೈಟ್ಮೆಂಟ್ ಕೂಡ ಇದೆ.
ಓಕೆ, ನೀವು ಫಸ್ಟ್ ವರ್ಡ್ ನಿಮ್ಮ ಕ್ಲೈಂಟ್ಸ್ಗೆ workout, how does it how does it work on your life style ಅಂದರೆ ಏನು ಹೇಳ್ತೀರಾ?
ಹಾಂ, ಓಕೆ, ಫಸ್ಟು ಲೈಫ್ ಸ್ಟೈಲ್, ನಾನು ಫಿಟ್ನೆಸ್ ಅಂತ ಯಾವ ಥರ ಕನ್ಸಿಡರ್ ಮಾಡ್ತೀನಿ ಅಂದರೆ, ಇವತ್ತು ಮಾಡಿದ್ರಿ, ಒಂದು ಮೂರು ತಿಂಗಳು ಮಾಡಿದ್ರಿ, ವೆಯ್ಟ್ ಲಾಸ್ ಆದ್ರಿ, ಆಮೇಲೆ ಜಿಮ್ ಬಿಡೋದು, ಆಮೇಲೆ ಬೇಕಾಗಿರೋದು ತಿನ್ನೋದು is not fitness.
ಹ್ಞೂ ಹ್ಞೂ ಹ್ಞೂ
ಮೂರು ತಿಂಗಳು ಟ್ರಾನ್ಸ್ಫಾರ್ಮೇಷನು, ಸಿಕ್ಸ್ ಪ್ಯಾಕ್ಸ್ ಬಂತು, ನಿಮ್ಮದು ಹೆಲ್ತ್ ಏನು ಬ್ಲಡ್ ರಿಪೋರ್ಟ್ ತೊಗೊಂಡಾಗ ಎಲ್ಲ ಸರಿ ಆಯಿತು, next you get back to regular, that is not fitness.
ಹ್ಞೂ
Fitness is like it's a life style ಅಂತ ನಂದು ಕಾನ್ಸೆಪ್ಟ್.
ಹ್ಞೂ
ಅಂದರೆ ನೀವು ಬೆಳಿಗ್ಗೆ ಏಳ್ತೀರಾ, ಬ್ರಷ್ ಮಾಡ್ತೀರಾ, ನಿಮ್ಗೇನು ಬೇಕು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತೀರಾ, ಅದೇ ಥರ ಫಿಟ್ನೆಸ್ ಕೂಡ ಇರಬೇಕು ಅಂತ ನನ್ನ concept.
ಹ್ಞೂ
So it is forever.
okay
ಅಂದರೆ ಹೆಲ್ದಿ ಲೈಫ್ನ ಲೀಡ್ ಮಾಡಬೇಕು ಅಂತ ಹೇಳಿದರೆ ಫಿಟ್ನೆಸ್ ಫಾರ್ ಎವರ್ ಆಗಿರಬೇಕು. ಈ ಟೈಮ್ ರಿಸ್ಟ್ರಿಕ್ಷನ್ಸ್ ಇರಬಾರ್ದು.
ಹ್ಞೂ
ಅಂದರೆ ಮತ್ತೆ ಅದೊಂದು ಪ್ರೆಷರ್ ಇರಬಾರ್ದು, ಅಯ್ಯೋ ಜಿಮ್ಮಿಗೆ ಹೋಗಿ ವರ್ಕೌಟ್ ಮಾಡಬೇಕಲ್ಲ ಅಂತ ಪ್ರೆಷರ್ ಇರಬಾರ್ದು. ಆ ಜರ್ನಿನ ಎಂಜಾಯ್ ಮಾಡಬೇಕು. ಈಗ ಬ್ರೇಕ್ಫಾಸ್ಟ್ ಮಾಡೋದು, ರೆಡಿ ಆಗೋದು, ಎಷ್ಟು ಖುಷಿಯಾಗಿ ಮಾಡ್ತೀವಿ, ಮಲ್ಗೋದು, ಆಚೆ ಹೋಗೋದು, ಶಾಪಿಂಗ್ ಮಾಡೋದು, ಎಲ್ಲ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಒಂದು ಖುಷಿ ಇರುತ್ತೆ.
ಹ್ಞೂ ಕರೆಕ್ಟ್.
ಅದೇ ಥರ ಇದನ್ನು ಒಂದು ಖುಷಿಯಾಗಿರ್ಬೇಕು.
ಆ್ಯಕ್ಚುಲಿ ಡಾಕ್ಟ್ರ್ ಹತ್ರ ಹೋದಾಗ, ಅಂದರೆ ಸ್ಕಿನ್ ಡಾಕ್ಟ್ರ್ ಹತ್ರ ಹೋದಾಗ ನಾವು ಸಹಜವಾಗಿ ಅವ್ರ ಸ್ಕಿನ್ ಹೆಂಗಿದೆ, ಅವ್ರು ನೋಡೋಕ್ಕೆ ಹೆಂಗಿದ್ದಾರೆ ಫಸ್ಟ್ ನೋಡ್ಕೊಳ್ತೀವಿ, ಕರೆಕ್ಟ್?
ಹಾಂ, ಕರೆಕ್ಟ್ ಕರೆಕ್ಟ್.
ಈ ಹೇರ್ ಸ್ಟೈಲ್ ಅಂತ ಹೋದಾಗ, ಬ್ಯೂಟಿಷಿಯನ್ಸ್ ಅಂತ ಹೋದಾಗ ಅವ್ರು ಹೆಂಗಿದ್ದಾರೆ, ಅವ್ರ ಹೇರ್ ಸ್ಟೈಲ್ ಹೆಂಗಿದೆ ಹೇಳ್ತೀವಿ.
ಹಾಂ ಹಾಂ
ಯಾರಾದರೂ ಹೇರ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂದಾಗ ಅವ್ರಿಗೆ ಹೇರ್ ತಿಕ್ಕಾಗಿದೆಯಾ ಫಸ್ಟು ಅಂತ ನೋಡ್ತೀವಿ.
ಹಾಂ ಕರೆಕ್ಟ್ ಕರೆಕ್ಟ್
ಈ ಫಿಟ್ನೆಸ್ ಅಂತ ಬಂದಾಗ ನಮಗೆ ಗೈಡ್ ಮಾಡೋ ಟ್ರೈನರ್ ಹೆಂಗಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್. ಹೌದು, ಅಬ್ಸಲ್ಯೂಟ್ಲಿ.
ಸೊ ಆ ಥರ ನಿಮ್ಮ ಕ್ಲೈಂಟ್ಸ್ ಇದ್ರ ಬಗ್ಗೆ ನಿಮ್ಮ ಹತ್ರ ಏನಾದ್ರು ಡಿಸ್ಕಸ್ ಮಾಡಿದಾರಾ? ಆ ಜೋಶ್ ಕಾಣುತ್ತಾ ನಿಮಗೆ ಅವರಲ್ಲಿ ನಿಮ್ಮ ನೋಡಿದ್ರೆ?
ಅಂದರೆ ಹಾಂ ಹೌದೌದು. ಯಾಕೆಂದ್ರೆ ಈಗ ಏನಾಗುತ್ತೆ ಗೊತ್ತಾ, ಒಂದು ಒಬ್ರು ಕೋಚ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಅವ್ರಿಗೆ ಈಕ್ವಲ್ ಆಗಿ ನೀವು ರೆಸ್ಪಾಂಡ್ ಮಾಡ್ತಾ ಇರ್ಬೇಕು.
ಹ್ಞೂ
ಇವಾಗ ನೀವೀಗ
ಆ್ಯಕ್ಚುಲಿ ಅದು ನನ್ನ ಮೆಂಟಾಲಿಟಿ. ನಮಗೆ ಗೈಡ್ ಮಾಡೋರು ಫಸ್ಟ್ ಅವ್ರು ಚೆನ್ನಾಗಿರ್ಬೇಕು, ಹಾಗೇನೆ ನನ್ನ ಚೆನ್ನಾಗಿ ನೋಡೋ.
ಹಾ ಇಲ್ಲ ಇಲ್ಲ ಕರೆಕ್ಟ್. ಅದು ಈಗ ಈಗ ನೀವೇ ಅನ್ಕೊಳ್ಳಿ, ನಾನು ಫಿಟ್ನೆಸ್ ಕೋಚ್ ಅಂತ ಅನ್ಕೊ ಹೇಳ್ತೀನಿ, ಇಷ್ಟು ದಪ್ಪ ಇರ್ತೀನಿ, ಹೇಗ್ ಬೇಕೋ ಹಾಗೆ ಬೆಳ್ಕೊಂಡು ಯಾರಾದ್ರೂ ನನ್ನ ಟ್ರಸ್ಟ್ ಮಾಡೋದು.
ಹಾಂ,
ಫಸ್ಟ್ ಆಫ್ ಆಲ್ ಅವರಿಗೆ ಅವರು ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಇನ್ನು ಬೇರೆಯವ್ರನ್ನ ಹೇಗೆ ಮೇಂಟೈನ್ ಮಾಡ್ತಾರೆ ಅದೊಂದು ಡೌಟ್ ಬರುತ್ತೆ, ಆ್ಯಂಡ್ ಟ್ರಸ್ಟ್ ಇಶ್ಯೂಸು ಇರುತ್ತೆ.
ಕರೆಕ್ಟ್, ಎಕ್ಸಾಕ್ಟ್ಲಿ,
ಸೊ ಫಸ್ಟು ನಮ್ಮನ್ನು ನಾವು ಅದೇ ಒಂದು ಇನ್ಸ್ಪಿರೇಷನ್ ಆಗಿರಬೇಕು ಅಂತ ನಮ್ಮನ್ನ ನೋಡಿ ಒಂದು ಟ್ರಸ್ಟ್ ಮಾಡಿ ಒಂದು ಇನ್ಸ್ಪೈರ್ ಆಗಿ ಬರಬೇಕು ಅಂದ್ರೆ ನಮ್ಮ ಮೇಲೆ ನಾವು ಫೋಕಸ್ ಮಾಡಬೇಕು.
ಹೌದು.
So that is very important.
So ಒಟ್ಟಲ್ಲಿ ನಿಮ್ಮ ಲೈಫ್ ಅಂತ ಬಂದಾಗ, ಸೊ ಡೇ ಒನ್ನಿಂದ ನೀವು ಈ ಕೆಲಸ ಶುರು ಮಾಡಿದಾಗಿಂದ, ಈ ಪ್ರೊಫೆಷನ್ ಶುರು ಮಾಡಿದಾಗಿಂದ ಇವತ್ತುವರೆಗೂ ತುಂಬ ಖುಷಿ ಇದೆ ಅಂತ ನೀವು ಹೇಳ್ತಿದ್ದೀರಾ.
ಹಾಂ, ಹೌದು.
ಸೊ ಹಾಗೆ ರನ್ ಆಗಲಿ. ನೀವು ಆ್ಯಕ್ಚುಲಿ Fitness Model ಅಂತಿದಂಗೆ ಅದರಲ್ಲೂ ಸ್ಪೆಷಲಿ ಹೆಣ್ಮಕ್ಳು ಅಂದಾಗ ಹೆಣ್ಮಕ್ಳಿಗೆ ಒಂಥರ ಅಟ್ರಾಕ್ಷನ್, ಇವ್ರು ಹೆಂಗೆ ಹಿಂಗೆಲ್ಲ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಒಂದಷ್ಟು ಟಿಪ್ಸು, ಒಂದಷ್ಟು ಕ್ವೆಶನ್ಸ್ ಇದೆ, ಅದನ್ನು ನಾವು ಮಾತಾಡ್ತಾ ಹೋಗೋಣ ಬನ್ನಿ.
ಹಾಂ ಹಾಂ.